ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಪಟ್ಟಿನ ಹೇಗೆ ಮೊಬೈಲಲ್ಲಿ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ನೋಡೋಣ. ಅದು ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಮೊದಲಿಗೆ ಗೂಗಲ್ ಹೋಗ್ಬಿಟ್ಟು ಅನ್ನಭಾಗ್ಯ ಅಂತ ಟೈಪ್ ಮಾಡಿ. ನೆಕ್ಸ್ಟ್ ಪೇಜ್ ಅನ್ನಭಾಗ್ಯ ಯೋಜನಾ ಪೇಜ್ ಓಪನ್ ಆಗುತ್ತೆ. ನಿಮಗೆ ಕಾಣಿಸ್ತಿದೆಯಲ್ಲ ಮೊದಲನೇದಾಗಿ ಅಲ್ಲಿ ಅನ್ನಭಾಗ್ಯ ಯೋಜನಾ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹೋಮ್ ಪೇಜ್ ಓಪನ್ ಆಗುತ್ತೆ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ. ರೈಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ತ್ರೀ ಲೈನ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಸೆವೆಂತ್ ಒನ್ ಈ ಸೇವೆಗಳು ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಂ, ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ರೈಟ್ ಲೆಫ್ಟ್ ಸೈಡಲ್ಲಿರೋ ತ್ರೀ ಲೈನ್ಸ್ ಕ್ಲಿಕ್ ಮಾಡಿ. ಅದರಲ್ಲಿ ಈ ಪಡಿತರ ಚೀಟಿ ಅಂತ ಇದೆಯಲ್ಲ, ಹಾಂ ಅದು. ಅದರಲ್ಲಿ ರದ್ದುಗೊಳಿಸಲಾದ ತಡೆ ಹಿಡಿಯಲಾದ ಪಟ್ಟಿ ಅಂತ ಇದೆಯಲ್ಲ, ಹಾಂ ಅದು. ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಕ್ಯಾನ್ಸಲ್ಡ್ ಆ್ಯಂಡ್ ಸಸ್ಪೆಂಡೆಡ್ ಲಿಸ್ಟ್ ಅಂತ ಇದೆಯಲ್ಲ, ಅಲ್ಲಿ ಅಲ್ಲಿ ಏನು ಅಂದರೆ ಡಿಸ್ಟಿಕ್ಕು, ತಾಲೂಕು, ಮಂತು, ಇಯರ್ ಅಂತ ಕೇಳಿದ್ದಾರೆ. ನೀವು ಡಿಸ್ಟಿಕ್ಕು, ನಿಮ್ಮ ಡಿಸ್ಟಿಕ್ ಎಂಟ್ರಿ ಮಾಡಿ, ತಾಲೂಕು ಎಂಟ್ರಿ ಮಾಡಿ ನಿಮ್ಮದು, ಮತ್ತು ಯಾವ ಮಂತು ಎಂಟ್ರಿ ಮಾಡಿ. ನೆಕ್ಸ್ಟ್ ಗೋ ಅಂತ ಕೊಟ್ಟರೆ ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ನಾನೊಂದು ಮಾಡಿ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಜಿಲ್ಲೆನ ಎಂಟ್ರಿ ಮಾಡ್ತೀನಿ, ನಂತರ ತಾಲೂಕು ಎಂಟ್ರಿ ಮಾಡ್ತೀನಿ. ನಾನಿಲ್ಲಿ ಅಕ್ಟೋಬರ್ ಮಂತ್ ಅಂತ ಎಂಟ್ರಿ ಮಾಡ್ತಿದ್ದೀನಿ. ನೆಕ್ಸ್ಟ್ ಗೋ ಅಂತ ಕೊಡ್ತೀನಿ. ಹ್ಞೂ ನೋಡಿ, ನನ್ನ ಜಿಲ್ಲೆದು ಏನೆಲ್ಲ ಕ್ಯಾನ್ಸಲ್ ಆಗಿರೋ ಲಿಸ್ಟ್ ಇದೆ ಅದು ಓಪನ್ ಆಗಿದೆ. ನೀವು ಕೂಡ ನಿಮ್ಮ ಡೀಟೇಲ್ಸ್ನ ಕರೆಕ್ಟಾಗಿ ಎಂಟ್ರಿ ಮಾಡಿಬಿಟ್ಟು ನೀವು ಕೂಡ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಬೋದು. ಮಾಡ್ಕೊಳ್ಳಿ ಅಂತ ಏನು ಕಷ್ಟ ಏನಿಲ್ಲ, ಆರಾಮಾಗಿ ಮಾಡ್ಬೋದು, ಮಾಡ್ಕೊಳ್ಳಿ. ಹ್ಞೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಚ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡೋದನ್ನ ಮರಿಬೇಡಿ.